ನಮಸ್ಕಾರ ಉಡುಪಿ. ಹೋಯ್, ಎಂತ ಮಾರಾಯ್ರೆ, ಹೇಗಿದ್ದೀರಾ? ಇವರ ಭಾಷೆ ಮಾತಾಡ್ಲಿಕ್ಕೆ ಎಂತ ಚಂದ ಅಲ್ಲ?
ಪ್ರವೀಣ, ಏ ಪ್ರವೀಣ.
ಏನಾ?
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಸ್ವಾಭಿಮಾನ ಅಂತ ಬಂದ್ರೆ ಅಬ್ಬಾ, ಉಡುಪಿಯವರ ಬಗ್ಗೆ ಹೇಳೋದೇ ಬೇಡ. ಅದೆಂತ ಸ್ವಾಭಿಮಾನಿಗಳು ಗೊತ್ತಾ? ಇನ್ನು ಇವರ ಭಾಷಾ ಪ್ರೇಮ ಅಂತೂ ರಕ್ತದ ಕಣಕಣದಲ್ಲೂ ಹರಿತಾ ಇದೆ ಅನ್ಸುತ್ತೆ. ತಮ್ಮ ಭಾಷೆಯನ್ನ ಎಲ್ಲಿ ಹೋದ್ರೂ ಬಿಟ್ಟುಕೊಡೋ ಮಾತೇ ಇಲ್ಲ. ಓದಿನಲ್ಲೂ ಮೇಲುಗೈ, ಸಂಸ್ಕೃತಿಯಲ್ಲೂ ಮೇಲುಗೈ, ಎಲ್ಲದರಲ್ಲೂ ಮೇಲುಗೈ ಇರುವ ಉಡುಪಿ ತನ್ನದೇ ಆದ ಆಚಾರ ವಿಚಾರ, ತಿಂಡಿ ತಿನಿಸುಗಳಿರುವ ಒಂದು ಸುಂದರವಾದ ಊರು. ಈ ಸ್ವಾಭಿಮಾನಿಗಳ ಊರು ಉಡುಪಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ಮೊದ್ಲಿಗೆ ಉಡುಪಿಯವರು ಬೇಡದ ವಿಚಾರಗಳಿಗೆ ತಲೆ ಹಾಕೋದೇ ಇಲ್ಲ. ನೀವೇ ನೋಡಿರಬಹುದು, ರಾಜ್ಯದಲ್ಲಿ ಏನೇನೋ ಗಲಭೆಗಳು ಉಂಟಾಗಿ ಇಡೀ ಕರ್ನಾಟಕವೇ ಬಂದ್ ಮಾಡಿದ್ರು ಉಡುಪಿ ದಕ್ಷಿಣ ಕನ್ನಡದವರು ಮಾತ್ರ ಬಂದೇ ಮಾಡಲ್ಲ. ಹಾಗಂತ ಅವರಿಗೆ ರಾಜ್ಯದ ಬಗ್ಗೆ, ದೇಶದ ಬಗ್ಗೆ ಕಾಳಜಿ ಇಲ್ಲ ಅಂತ ಅಲ್ಲ. ಆ ಬಂದ್ ಮಾಡಿದ ವಿಷಯದ ಹಿಂದೆ ಒಳಿತಿದ್ದರೆ ಖಂಡಿತವಾಗ್ಲೂ ಅವರು ಬಂದ್ ಮಾಡ್ತಾರೆ. ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತವರು ಉಡುಪಿಯ ಜನರು. ಶಿಕ್ಷಣದಲ್ಲಿ ಮೇಲುಗೈ ಇದ್ದಾರಂತ ನಮ್ಗೆಲ್ಲ ಗೊತ್ತೇ ಇದೆ. ಪ್ರತಿ ಬಾರಿ ಕೂಡ ಉಡುಪಿ ಅಥವಾ ದಕ್ಷಿಣ ಕನ್ನಡದವರು ಫಸ್ಟ್ ಬಂದಿರ್ತಾರೆ. ಹಾಗಾದ್ರೆ ಈ ಉಡುಪಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ಉಡುಪಿಯಲ್ಲಿ ಮಾಡುವ ಫುಡ್ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ? ಬಾಯಲ್ಲಿ ನೀರ್ ತರಿಸುತ್ತೆ. ಉಡುಪಿಯನ್ನ ಮತ್ಸ್ಯ ನಗರಿ ಅಂತ ಕೂಡ ಕರೀತಾರೆ. ಇಲ್ಲಿನ ಮೀನು ಫ್ರೈ, ಮೀನು ಸಾರು, ಕೋರಿ ರೊಟ್ಟಿ, ನೀರ್ ದೋಸೆ, ಕೋಳಿ ಸುಕ್ಕ, ಚಕ್ಲಿ ಸುಕ್ಕ ಇವೆಲ್ಲ ಉಡುಪಿಯ ಫೇವ್ರೆಟ್ ನಾನ್ ವೆಜ್ ಡಿಶ್ ಆದ್ರೆ, ಇನ್ನು ತಿಂಡಿಗಳಲ್ಲಿ ಕೂಡ ಸಿಕ್ಕಾಪಟ್ಟೆ ವೆರೈಟಿಗಳಿವೆ. ಅದ್ರಲ್ಲಿ ಹಲಸಿನ ಹಣ್ಣಿನ ಕಡುಬು, ಪುಂಡಿ, ಪತ್ರೊಡೆ ಅಷ್ಟೇ ಯಾಕೆ, ಮಸಾಲೆ ದೋಸೆಯನ್ನ ಕೂಡ ಕಂಡು ಹಿಡಿದವರು ಉಡುಪಿಯವರೇ. ಇನ್ನು ಉಡುಪಿ ಹೋಟೆಲ್ಗಳಂತೂ ಸಿಕ್ಕಾಪಟ್ಟೆ ಫೇಮಸ್. ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಮುಂಬೈ ಅನ್ನದೇ ಇಡೀ ಭಾರತದಲ್ಲಿ ಮಾತ್ರ ಅಲ್ಲ, ಅಬ್ರಾಡ್ ಕಂಟ್ರಿಗಳಲ್ಲಿ ಕೂಡ ಉಡುಪಿ ಹೋಟೆಲ್ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಇನ್ನು ಉಡುಪಿ ಪ್ರೇಕ್ಷಣೀಯ ಸ್ಥಳಗಳಿಗೆ ಕೂಡ ಹೆಸರುವಾಸಿ. ಇಲ್ಲಿ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿವೆ. ಉಡುಪಿ ಅಂದ ಕೂಡಲೇ ಮೊದಲು ನೆನಪಾಗೋದೇ ಕೃಷ್ಣ ಮಠ. ನಂತರ ಉಡುಪಿಯ ಪ್ರೇಕ್ಷಣೀಯ ಸ್ಥಳಗಳೆಂದರೆ ಬೀಚ್ಗಳು. ಉಡುಪಿಯ ಸೈಂಟ್ ಮೇರಿಸ್ ಐಲ್ಯಾಂಡ್ ಅಂತೂ ಯಾವ ಮಾಲ್ಡೀವ್ಸ್ಗೂ ಕಮ್ಮಿ ಇಲ್ಲ. ಇಲ್ಲಿನ ನೀರಿನ ಬಣ್ಣ ಕೂಡ ಮಾಲ್ಡೀವ್ಸ್ನಂತೆ ನೀಲಿ ಬಣ್ಣದಲ್ಲಿದೆ. ಇನ್ನು Malpe beach, Kapu beach, Maravanthe beach, Padubidri beach, Kodi beach ಸೇರಿ ಹಲವಾರು ಅದ್ಭುತ ಬೀಚ್ಗಳನ್ನ ಕೂಡ ನೋಡಬಹುದು. ಬಾಲಿವುಡ್, ಸ್ಯಾಂಡಲ್ವುಡ್ಗಳಲ್ಲಿ ಮಿಂಚುತ್ತಿರುವ ಅದೆಷ್ಟೋ ನಟ ನಟಿಯರು ಉಡುಪಿಯವರೇ ಗೊತ್ತಾ?
ಕನ್ನಡ ಚಿತ್ರರಂಗದ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಕೂಡ ಉಡುಪಿಯವರೇ. ಇನ್ನು ಬಾಲಿವುಡ್ ನಲ್ಲಿ ಮಿಂಚುತ್ತಿರುವ ದೀಪಿಕಾ ಪಡುಕೋಣೆ ಕೂಡ ಉಡುಪಿಯವರೇ. ಇವರು ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಪಡುಕೋಣೆಯಲ್ಲಿ. ಇನ್ನು ತೆಲುಗಿನಲ್ಲಿ ಮಿಂಚುತ್ತಿರುವ ಪೂಜಾ ಹೆಗ್ಡೆ ಕೂಡ ಉಡುಪಿಯವರೇ. ಹಾಗೂ ತೆಲುಗು, ತಮಿಳು ಕಿರುತೆರೆಯಲ್ಲಿ ಪ್ರಸಿದ್ಧಿ ಹೊಂದಿದ ಆಶಿಕಾ ಪಡುಕೋಣೆ ಕೂಡ ಉಡುಪಿಯವರೇ. ಇನ್ನು ನಮ್ಮ ಕನ್ನಡದ ಹೆಮ್ಮೆಯ ರಿಯಲ್ ಸ್ಟಾರ್ ಉಪೇಂದ್ರ, ಸುನೀಲ್, ಕಾಶಿನಾಥ್, ಅಷ್ಟೇ ಯಾಕೆ ಕ್ರೇಜಿ ಕ್ವೀನ್ ರಕ್ಷಿತಾ, ಪೃಥ್ವಿ ಅಂಬರ್, ರವಿ ಬಸ್ರೂರ್, ಗುರುಕಿರಣ್, ಅನಂತ್ ನಾಗ್, ಶಂಕರ್ ನಾಗ್, ವಿನಯ್ ಪ್ರಸಾದ್ ಸೇರಿ ಹಲವಾರು ಕಲಾವಿದರು ಉಡುಪಿಯಿಂದ ದೇಶದಾದ್ಯಂತ ಕಲಾ ಸೇವೆಯಲ್ಲಿ ಪ್ರಸಿದ್ಧಿಯಾಗಿದ್ದಾರೆ. ಉಡುಪಿಯಲ್ಲಿ ಕಲಾವಿದರಿಗೇನು ಕೊರತೆ ಇಲ್ಲ. ಅದೆಷ್ಟೋ ಕಲಾವಿದರು ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡಿದ್ದಾರೆ. ಇನ್ನು ಯಾವ್ದಾದ್ರೂ ಉಡುಪಿಯ ಸೆಲೆಬ್ರಿಟಿಯ ಹೆಸರು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಉಡುಪಿಯಲ್ಲಿ ಸಾಕಷ್ಟು ಕಾರ್ಣಿಕ ದೇವಸ್ಥಾನಗಳಿವೆ. ಅವುಗಳಲ್ಲಿ ಪ್ರಮುಖವಾದವು ಉಡುಪಿಯ ಕೃಷ್ಣಮಠ, ಕುಂದಾಪುರದ ಆನೆಗುಡ್ಡೆ ದೇವಸ್ಥಾನ, ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ, ಹಟ್ಟಿಯಂಗಡಿ ಸಿದ್ಧಿವಿನಾಯಕ ದೇವಸ್ಥಾನ, ಕೋಟ ಕೋಟೆಲಿಂಗೇಶ್ವರ ದೇವಸ್ಥಾನ, ಶ್ರೀ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ದೇವಸ್ಥಾನ, ಇನ್ನು ಕಾಪು ಮಾರಿಯಮ್ಮ ದೇವಸ್ಥಾನ, ಮಂದಾರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಶ್ರೀ ಅನಂತೇಶ್ವರ ದೇವಸ್ಥಾನ ಸೇರಿ ಇನ್ನೂ ಹಲವು ದೇವಸ್ಥಾನಗಳು ಉಡುಪಿಯಲ್ಲಿದೆ. ಇನ್ನು ಜೈನ ಬಸದಿಗಳು ಕಾರ್ಕಳ ಗೊಮ್ಮಟೇಶ್ವರ ಹಾಗೂ ಬಾರ್ಕೂರು ಕತ್ತಲೆ ಬಸದಿ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಅಷ್ಟೇ ಅಲ್ಲ, ತುಳುನಾಡಿನ ರಾಜಧಾನಿಯಾದ ಬಾರ್ಕೂರಿನಲ್ಲಿ ಮುನ್ನೂರ ಅರವತ್ತೈದು ದೇವಸ್ಥಾನಗಳಿವೆ. ಬಾರ್ಕೂರನ್ನ ದೇವಸ್ಥಾನಗಳ ನಾಡು ಎಂದು ಕೂಡ ಕರೀತಾರೆ. ಇಲ್ಲಿನ ರಾಜ ಒಂದೊಂದು ದಿನ ಒಂದೊಂದು ದೇವಸ್ಥಾನಗಳಿಗೆ ಹೋಗಿ ಒಂದೊಂದು ಬಗೆಯ ದಾಸವಾಳಗಳನ್ನ ಇಟ್ಟು ಪೂಜಿಸುತ್ತಿದ್ದನಂತೆ. ಈಗ ಈ ಪುರಾತನ ದೇವಾಲಯಗಳಲ್ಲಿ ಕೆಲವೊಂದು ದೇವಸ್ಥಾನಗಳು ಅಳಿವಿನ ಅಂಚಿನಲ್ಲಿದ್ದು ಅದನ್ನ ಮತ್ತೆ ಜೀರ್ಣೋದ್ಧಾರ ಮಾಡುತ್ತಿದ್ದಾರೆ. ಉಡುಪಿಯ ಮೊದಲ ಹೆಸರು ಉಡಿಪು. ಇಲ್ಲಿ ತುಳು ಭಾಷೆ ಪ್ರಮುಖ ಭಾಷೆಯಾಗಿದ್ದು ಉಡುಪಿಯವರು ಪಂಜುರ್ಲಿ, ಕೊರಗಜ್ಜ, ಕೋಟಿ ಚೆನ್ನಯ್ಯ, ಬಬ್ಬುಸ್ವಾಮಿ, ರಾಹುಗುಳಿಗ ಹೀಗೆ ತುಳುನಾಡಿನಲ್ಲಿ ನೆಲೆ ನಿಂತ ದಿವ್ಯ ಶಕ್ತಿಗಳು ಅಂದ್ರೆ ದೈವವನ್ನ ನಂಬುತ್ತಾರೆ ಹಾಗೂ ಆರಾಧಿಸುತ್ತಾರೆ. ಹಾಗೂ ಇಲ್ಲಿ ನಾಗಾರಾಧನೆ ಕೂಡ ಪ್ರಸಿದ್ಧಿಯಾಗಿದೆ. ಉಡುಪಿಯಲ್ಲಿ ತನ್ನದೇ ಆದ ಶ್ರೀಮಂತ ಕಲೆ ಹಾಗೂ ಸಂಸ್ಕೃತಿಗಳಿವೆ. ಅವುಗಳಲ್ಲಿ ಯಕ್ಷಗಾನ, ಕಂಬಳ, ಹುಲಿವೇಷ ಕೂಡ ಪ್ರಸಿದ್ಧಿ ಹೊಂದಿದೆ. ಉಡುಪಿಯ ಮೂಲ ಭಾಷೆ ತುಳು. ಅಷ್ಟೇ ಅಲ್ಲದೆ ಇಲ್ಲಿನ ಜನ ಕುಂದಾಪುರ ಕನ್ನಡ, ಕೊಂಕಣಿ, ಉರ್ದು, ಬ್ಯಾರಿ ಭಾಷೆಗಳನ್ನ ಕೂಡ ಮಾತಾಡುತ್ತಾರೆ. ಇದು ಉಡುಪಿಯ ಬಗ್ಗೆ ಚಿಕ್ಕ ಮಾಹಿತಿ. ನಿಮ್ಗೆ ಉಡುಪಿಯಲ್ಲಿ ಏನಂದ್ರೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ.